ದಿನಾಲು ಪಾಠದಾಗ ಭಾಗವಹಿಸಿ ಆ ಪಾಠ ಗ್ರಹಣ ಮಾಡಿಕೊಂಡು ಅದು ವೇದಿಕೆ ಮೇಲೆ ಬಂದು ಹೇಳಿದ್ರಲ್ಲ ತಾಯಿಯವರು, ಅವರಿಗೆ ಅನಂತ ಅನಂತ ನಮಸ್ಕಾರಗಳು. ನಮ್ಮ ಸಹೋದರಿ ಗೀತಾ ಅವರು ಹೇಳಿದ್ರು, ಅಂಜಿಕೆ ಬರ್ತದ್ರಿ, ಅಂಜಿಕೆ ಬರ್ತದ್ರಿ ಅಂತ ಏಕಿರಿಂದ ನೀವು ಅಂಜೋದೇ ಕಾರಣ ಇಲ್ಲ. ಯಾಕಂದ್ರೆ ನೀವು ಹೇಳಿದ್ದು ಯಾರಿಗೆ ತಿಳಿಯುವುದಿಲ್ಲ. ತಿಳಿದವರು ನೀವು ತಪ್ಪು ಮಾತಾಡಿದ್ ಅನ್ನೋದಿಲ್ಲ, ತಿಳಿಬೇಕು ಅಂತವ್ರಿಗೆ ನೀವು ಇಲ್ಲಿ ತಪ್ಪು ತತ್ತಾರ ಅನ್ನೋರು ಎಂದು ಅನ್ನೋದಿಲ್ಲ, ಉಳಿದವ್ರಿಗೆ ತಿಳಿದಿಲ್ಲ. ಮತ್ತೆ ಅಂಜು ಪ್ರಶ್ನೆ ಏನದ? ಸಿಂದಗಿಯವರ ಅಂಜು ಪ್ರಶ್ನೆನೇ ಇಲ್ಲ. ಅದು ಯಾರಿಗಾದ್ರೂ ಹೆಚ್ಚು ಕಡಿಮೆ ಆಗುವುದೇ ಅಂತೇಳಿ ತಿಳಿದವ್ರು ಅತ್ತಾರ. ಮತ್ತು ತಿಳಿಲಾರ ಪ್ರಶ್ನೆನೇ ಇಲ್ಲ. ಮತ್ತು ಕೆಲವೊಬ್ರು ಮೊಬೈಲ್ದಾಗ ಅಲ್ಲಿ ಕೂತಾರ ನೋಡ್ರಿ, ಮೂರು ಮಂದಿ ಮಕ್ಕಳು, ಮೊಮ್ಮಕ್ಕಳು, ಅವ್ರು ಮೊಬೈಲ್ದಾಗೆ ಕೂಡ್ಯಾರ ಅವರು. ಮತ್ತು ಅಂಥ ಹುಡುಗರು ಅದಕ್ಕೊಂಬ್ರೆ ಲಕ್ಷ ಕೊಟ್ಟು ಕೇಳಿ ಎಲ್ಲಿ ತಪ್ಪಿದ್ರು ಅನ್ಬಹುದು, ಅವ್ರ ಕೈಯಾಗ ಮೊಬೈಲ್ ಅದಾವ. ದಯವಿಟ್ಟು ಮೊಬೈಲ್ ಬಂದ್ ಮಾಡ್ರಿ. ಇದು ಕಾರ್ಯ ಇದು ಅರಿದ ಮಂದಿಗೆ, ದಿನ ಸತ್ಸಂಗದಾಗ ಇರ್ಲಾರ್ದವ್ರಿಗೆ ಏನೋ ಕೂಡಿದ್ರಪ್ಪ, ಯಾರ್ಯಾರು ಏನೋ ಹೇಳಿದ್ರು ಅನ್ನಿಸ್ತಿರ್ಬೇಕು. ನಿಮ್ಮ ಜೀವನನೇ ಉದ್ಧಾರ ಮಾಡುವಂತ ಕೆಲಸದಿದು. ನಾವು ಜರ ಸತ್ಸಂಗದ ಕೂಡಿ ದಿನ ಪಾಠ ಕೇಳಿದ್ರಂತೂ ಮುಕ್ತರಾಗೋದು 100ಕ್ಕೆ 100 ಗ್ಯಾರಂಟಿ. ಬೇಡ, ಯಾರು ಆರಾಮಿದ್ರಿ ಕೈ ಎತ್ರಿ. ಮನುಷ್ಯ ಜನ್ಮ ಶ್ರೇಷ್ಠ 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 ಅಂತಾರ. ಇದಕ್ಕೆ ಯಾಕೆ ಶ್ರೇಷ್ಠ ಅಂದ್ರು ಹೇಳ್ತೀರಿ? ಒಂದೊಂದು ಪ್ರಾಣಿಗಳು ನಮ್ಗ ಒಂದೊಂದ್ರ ಶಾಣೆನೇ ಅದಾವ. ಆದ್ರ ಅವು ಯಾವಕ್ಕೂ ಸತ್ಸಂಗ ಮಾಡ್ಲಕ್ ಬರೋದಿಲ್ಲ. ಇಲ್ಲಿ ಬಂದಾವೇನ್ರಿ ನಾಯಿ ನರಿ ಎತ್ತು ಎಮ್ಮಿ ಬಂದಾವೇನ್ರಿ ಇಲ್ಲಿ? ಬಂದಿಲ್ಲ. ಬೇಡ, ಅವು ಎಲ್ಲೆಲ್ಲಿ ಮಾಡ್ತಾವೇನ್ರಿ? ಮಾಡಿಲ್ಲ. ಮತ್ತು ಇದು ಈ ಮನುಷ್ಯ ಜನ್ಮಕ್ಕೆ ಬಂದ ಮ್ಯಾಗ ಮನುಷ್ಯರಿಗೆ ಮಾತ್ರ ನಾ ಯಾರು, ನನ್ನ ಕರ್ತವ್ಯ ಏನು, ನನ್ನ ಜನ್ಮ ಯಾಕಾಯ್ತು, ಈ ಜನ್ಮದಿಂದ ಬಿಡುಗಡೆ ಹ್ಯಾಂಗ ತಿಳ್ಕೊಳಕ್ಕೆ ಮನುಷ್ಯರಿಗೆ ಮಾತ್ರ ಸಾಧ್ಯ ಅದ. ಅದು ಕೇಳಕ್ ನೀವೆಲ್ಲ ಬಂದಿರಲ್ಲ, ನೀವೆಲ್ಲನೂ ಪುಣ್ಯವಂತರೇ ಎಲ್ಲರೂ ಬಂದವರು. ಯಾಕೆ ಶಾಸ್ತ್ರ ಹಂಗೆ ಹೇಳ್ತದ. ಇದು ಭವ ಅಂದರ, ಭವ ಗೆದ್ದು ಹೋಗಕಂದರ. ಈ ಭವ ಅಂತ ಯಾಕಂದ್ರು ಇಲ್ಲಿ ಒಂದು ಹೈರಾಣದ. ಪ್ರಾರಬ್ಧ ನಾವು ತಗೊಂಡು ಬಂದೆವು, ಕರ್ಮಗಳು ಮೂರು ಅದಾವ, ಸಂಚಿತ, ಪ್ರಾರಬ್ಧ, ಆಗಾಮಿ. ಪ್ರಾರಬ್ಧ ಅಂತೂ ನಾವು ಈಗ ತಗೊಂಡು ಬಂದೆವು, ಅದು ನಾವು ಭೋಗಿಸ್ಲಿಕ್ಕೆ ಬೇಕು. ಶಾಸ್ತ್ರಕ್ಕೆ ಬಂದ ಮ್ಯಾಗ ಇವತ್ತು ಸತ್ಸಂಗ ಹೋಗಿ ಬಂದೇವ್ರಿ, ನಮಗ ಬಹಳ ಸಂಕಟ ಆಗ್ತಿತ್ತು, ಅದು ಕಮ್ಮಿ ಆಗ್ಯದ ಅಲ್ಲ, ಅದು ಹೆಚ್ಚು ಕಡಿಮೆ ಉಂಡ್ರದು ಸಂಕಟ ಆಗೋದೇ ಅದು.
ಇನ್ನು ಆ ಪ್ರಾರಬ್ಧ ನಮಗ್ ಬಂದ್ರು ದಿನಾ ಪಾಠದ ಕೇಳಿ ಮಹಾತ್ಮರಿಗೆ ಪ್ರಶ್ನೆ ಮಾಡ್ಬೋದು, ಅವರೆಲ್ಲ ನಂಬರ್ ಕೊಡ್ತಾರ, ತಿಳಿಲಾರ್ದು ಕೇಳಬಹುದು. ಆ ಪ್ರಾರಬ್ಧದಿಂದ ಇದು ನಡೆದ ಅನ್ನೋದು ನಮಗ್ ಮನವರಿಕೆ ಏನಾಗ್ತದಲ್ಲ, ಆ ಮನವರಿಕೆಯಿಂದ ನಮಗಲ್ಲಿ ಆನಂದ ಕೊಡ್ತದ. ಇದ್ರ ಬಿಟ್ರ ಸತ್ಸಂಗ ಹೋಗಿದ್ದೇವ್ರಿ, ಶಾಸ್ತ್ರ ಓದಿದೆವು, ಹಿಡ್ದ ಬುಕ್ಕನೇ ಬರದೇವು ಅಂದ್ರ ಅದು ಏನು ಪ್ರಾರಬ್ಧ ತೊಗೊಂಡು ಬಂದೇವು ಅದು ನಾವು ಭೋಗಿಸಬೇಕು. ಕೇಳ್ತೇವಲ್ಲ, ದೊಡ್ಡ ದೊಡ್ಡ ಮಹಾತ್ಮರು ಕ್ಯಾನ್ಸರ್ ಆಗಿ ತೀರ್ಕೊಂಡ್ರ, ಕೈಯ ಕಾಲ ಮುರ್ಕೊಂಡಾರ, ಏ ಅಟ್ ಹಂಗದ ರೀ, ಲಕ್ಷ ಮಂದಿ ಕೂಡ್ತಿತ್ತು, ಅವ್ರದೇ ಕಾಲು ಮುರಿಬೇಕಂದ್ರ ಪ್ರಾರಬ್ಧದದು. ಅವ್ರೇನು ತಿಳ್ಕೊತಾರ, ಇದು ನನಗಾಗಿಲ್ಲ, ಅದು ಶರೀರಕ್ಕಾಗ್ಯದ, ಹುಟ್ಟುತ್ತದ ಸಾಯ್ತದ ಶರೀರ, ಹಸಿವು ಕೃಷಿ ಪ್ರಾಣಕ್ಕದ, ಸುಖ ದುಃಖ ಮನಸ್ಸಿಗದ, ಇದು ನನಗಲ್ಲ, ನಾ ಯಾರದೀನಿ? ಸತ್ಸಂಗದ ಉದ್ದೇಶ ಏನು? ನಾ ಯಾರದೀನಿ ಅಂತ ತಿಳ್ಕೊಳ್ಳೋ ಸಂಬಂಧ. ನಾ ಯಾರು ಹಂಗಾದ್ರ ಹೇಳ್ತೀರಿ? ದಿನ ಪಾಠದವ್ರು ಕೂಡೋರು ಬಿಟ್ರೆ ಉಳ್ದವ್ರು ಯಾರು ಹೇಳ್ತೀರಿ? ಮತ್ ಪಾಠದಾಗ ಯಾಕೆ ಕೂಡಲಾಗಿರಿ ಉಳ್ದವ್ರು? ಎಲ್ಲರಂದ್ರೆ ಯಾರು ಕಿರಿಕಿರಿಗೆ ಬಂದು ಬಂದೀವು ಅದ ಅಲ್ಲಿ ಕಿರಿಕಿರಿಗೆ ಬಂದಿರಂದ್ರು ಪುಣ್ಯ ಮಾಡೇ ಬಂದಿರಿ ನೀವು. ಅದು ನಿಷ್ಕಾಮನ ಪುಣ್ಯ ಇದ್ರೆ ಇಂತಲ್ಲಿ ಬರ್ತದ. ಈ ಗುಡಿಗೆ ಬಾಳ ಅಕ್ಕಿ ಕಾಳಕ್ಕೆ ಬಾಳ ಮಂದಿ ಬಂದಿರು, ತಪ್ಸೋದಿಲ್ಲ. ಯಾಕೆ ಸೌಡಿ ಅದು? ಯಾಕ್ರಿ? ನಮ್ಮ ಲಗ್ನಕ್ಕೆ ನೀವು, ನಿಮ್ಮ ಲಗ್ನಕ್ಕೆ ನಾವು, ತಪ್ಸಲಿಕ್ಕೆ ಬರೋದಿಲ್ಲ ಅದು. ಇಂಥ ಕಾರ್ಯಕ್ರಮಕ್ಕೆ ಬಂದಿರಂದ್ರ ಅದು ನಿಮ್ಮ ನಿಷ್ಕಾಮದ ಪುಣ್ಯ ಅದ. ಆ ನಿಷ್ಕಾಮದ ಪುಣ್ಯದ ಬಲದಿಂದ ಇವತ್ತು ಜಕ್ಕೋಣ ಬಂದದ. ಅದು ನನ್ನ ಬಾಯಲ್ಲಿ ಹಿಂಗೆ ನುಡಿಸಲಿಕ್ಕತ್ತದ. ಇನ್ನು ಮುಂದರೆ ನೀವೆಲ್ಲರ ಬಳಿ ಫೋನ್ ಅದಾವ, ಆ ಫೋನದು ಲಿಂಕ್ ಕೊಡ್ತೇವು. ಒಂದು ತಾಸು ಶಾಂತ ಕೂತ್ ಕೇಳಕ್ ಆಗ್ತದ. ಚಿಂತನೆ ಮಾಡ್ರಿ, 24 ತಾಸು ಟೈಮ್ ಅದ ನಮಗ. ನಾವು ಏನು ಮಾಡ್ಬೇಕಾಗ್ಯದ? ಜ್ಞಾನ ಮಾಡ್ಕೋಬೇಕು. ಜ್ಞಾನ ಮಾಡ್ಕೊಳ್ಳೋ ಸಂಬಂಧ ಮನುಷ್ಯ ಜನ್ಮ ಬಂದದ. ನಾ ಹೇಳೋದು ಕೇಳ್ಸಕತ್ತೀವ್ರಿ? ಮತ್ ನಾವ್ ಹಿಂಗೆ ಯಾಕೆ ಮಾಡಕತ್ತೇವು? ನಮ್ಮ ನಮ್ಮ ಪ್ರಶ್ನೆ ಮಾಡ್ಕೋಬೇಕು. ಜ್ಞಾನ ಆದ್ಮೇಲೆ ಈ ಮನುಷ್ಯ ಜನ್ಮದಾಗ ಜ್ಞಾನ ಆಗ್ತದ. ಜ್ಞಾನ ಆದ್ಮೇಲೆ ನಮ್ಮ ಮುಕ್ತಿ ಅಂತ ಹೇಳ್ತಾರೆ. ಇಲ್ಲಿ ಮನುಷ್ಯ ಯಾಕೆ ಹುಟ್ಟಿದ್ರು ಒಟ್ಟು ಹೈರಾಣೆ. ಯಾರಿಗೆ ಹೈರಾಣ ಇಲ್ರಿ? ಆಮದಾರಿಗಿಲ್ಲ, ಮಂತ್ರಿಗೆ ಹೈರಾಣ ಇಲ್ಲ. MB Patil ಒಂದು ಹೊತ್ತು ನಾ ಗಾಡಿಗೆ ಬಂದೀವಿ ಅಂತ ಹೇಳ್ತಾನ, ಸಡವ ಇಲ್ಲ ಅಂತ ಅವನಕ ನಾವೇ ಚಲೋ ಅಲ್ಲ, ಮುಕ್ತಿ ಆಗ್ತದ ರೀ.
ಅದಕ್ಕೆ ಈ ಸತ್ಸಂಗ ಮಾಡ್ಬೇಕು. ಸತ್ಯ ವಸ್ತುವಿನ ಶೋಧನೆ ಇದು ಸತ್ಸಂಗ. ಸತ್ಯ ವಸ್ತು ಅಂದ್ರೆ ಯಾರು? ಆ ಬ್ರಹ್ಮಾಂಡ ತುಂಬ ವ್ಯಾಪಕವಾದಂತಹ ಚೈತನ್ಯ. ಆ ಚೈತನ್ಯ ಸ್ವರೂಪರೇ ನಾವದೇವು, ಸತ್ ಚಿತ್ತ ಆನಂದ ಸ್ವರೂಪರೇ ನಾವದೇವು ಅನ್ನೋದನ್ನ ತಿಳ್ಕೊಬೇಕಾಗ್ಯದ. ಇಲ್ಲಿ ನಮಗೇನು ಆವರಣ ಮಾಡ್ಯದಲ್ಲ, ನಮ್ಮ ಬುದ್ಧಿಗೆ ಆವರಣ ಮಾಡ್ಯದಲ್ಲ, ಈ ಶರೀರ ನಾನು ಇದನ್ನು ಹೇಳೋದು, ಘಟವನ್ನು ನೋಡುವ ಘಟಕ್ಕಿಂತಲೂ ಬೇರೆ. ನಾ ಕರೆನೇ ಅದ. ಈ ಮೊಬೈಲ್ ನೋಡೋ ಮೊಬೈಲ್ಗಿಂತ ನಾ ಬೇರೆ ಅದೀನಿ. ಇದು ಯಾರ ಮೊಬೈಲ್ ಅಂದ್ರೆ ನಂದ್ರಿ ಅಂತೀನಿ. ಕೈ ಹಿಡಿದು ಯಾರ ಕೈ ಅಂತ ಕೇಳಿದ್ರ ನಂದ್ರಿ ಅಂತೀನಿ. ನಾನು ಕೈ ಅಂತಂದಿರಿ ಯಾರೇ? ನಾನು ಕೈಯ, ನಾನು ತಲಿ ಅಂದಿರಿ? ಇಲ್ಲ. ಅಂದ್ರೆ ನಂದು ಕೈ ಅಂದ್ರ ನನ್ನ ಮೊಬೈಲ್ ಹೊರಗದ, ನಂದು ಕೈ ಅಂದ್ರೆ ನಾನು ಬಿಟ್ಟಿದ್ದು ಬೇರೆ ಅಂದಂಗೆ ಆಯ್ತಲ್ಲ, ಇದು ಸಿದ್ಧಾಯ್ತು. ಹಂಗಾದ್ರೆ ಆ ನಾ ಯಾರು? ಆ ಸತ್ಯ ವಸ್ತುವೇನ, ಆ ಚೈತನ್ಯ ಸ್ವರೂಪವೇನ. ಅದು ಕಣ್ಣಿಗೆ ಕಾಣಿಸೋದಿಲ್ಲ, ಕೈಗೆ ಹತ್ತುವುದಿಲ್ಲ. ಇವುಗಳಿಗೆ ಇವು ಇವು ಈ ತಿಳ್ಕೊಳ್ಳೋ ಸಂಬಂಧ ಇವೆಲ್ಲ ಗುಡಿ ಗುಂಡಾರ ಹಿರಿಯರು ಮಾಡ್ಯಾರ. ಗುಡಿ ಗುಂಡಾರ ಮಾಡಿದ ಉದ್ದೇಶ ಅದೇ. ಕರ್ಮಕಾಂಡದಾಗ ಹೋಗ್ಬೇಕು, ಉಪಾಸನ ಕಾಂಡದಾಗ ಹೋಗ್ಬೇಕು, ಜ್ಞಾನಕಾಂಡ ಈ ನಡೆದಿದ್ದು ಜ್ಞಾನಕಾಂಡ. ಈ ಜ್ಞಾನಕಾಂಡಕ್ಕೆ ನೀವು ಬಂದ್ರಂದ್ರ ಜ್ಞಾನ ಆಗ್ತದೆ. ಈ ಸಲ ಅಲ್ಲಿ ಅಂದ್ರೆ ಮುಂದಿನ ಜನ್ಮಕ್ಕರೆ ಆಗ್ತದ. ಈ ಕೆಲವೊಬ್ರು ಇದ್ರಾಗ ನಾವು ಸಣ್ಣವ್ರಲಕ್ಕಾಗಿ ನಾವು ಯಾಕಿದ್ರಾಗ ಸೇರ್ಲಿಲ್ರಿ ಅಂತಾರ. ಈಗ ಸೇರಿದಕ್ಕೆ ಸಂತೋಷ ಪಡೋನು. ಎಷ್ಟು ಅನುಕೂಲ ಮಾಡಿಕೊಟ್ಟಾರೆ ಮೊಬೈಲ. ಈಗ ನಿಮಿಷಕ್ಕೆ 1 ರೂಪಾಯಿ ಇದಕ್ಕಿತ್ತಂದ್ರೆ ನಾವು ಕೇಳ್ತಿದ್ದೇವೆ ಸತ್ಸಂಗ ದಿನ 60 ರೂಪಾಯಿ ಖರ್ಚು ಮಾಡಿ ಸಹನಮ್ಮವ್ರ. ಅದು ತವ್ರ ಮನೆಗೆ ಮಾತಾಡ್ಲಿಕ್ಕೆ ಕರೆನ್ಸಿ ಹಾಕ್ಯಾವ ಅಂತ ಹೇಳಿ ಸತ್ಸಂಗದ ಕೂಡಗತ್ತ.